ಬೆಂಗಳೂರು ದೂರದರ್ಶನ ಕೇಂದ್ರದ ಸುದ್ದಿ ವಿಭಾಗ ಪ್ರಸ್ತುತಪಡಿಸುವ ತಿಂಗಳ ವಾರ್ತಾ ಸಂಚಯದ ಸುದ್ದಿ ಸೌರಭ ನೂರ ಹದಿನೈದನೇ ಸಂಚಿಕೆ ಇದೇ ತಿಂಗಳ ಇಪ್ಪತ್ತೆಂಟರ ಭಾನುವಾರ ರಾತ್ರಿ ಎಂಟು ಮೂವತ್ತಕ್ಕೆ. ಈ ಸಂಚಿಕೆಯಲ್ಲಿ ಚಿತ್ತ ಕಾಯ ಚೈತನ್ಯ ವರ್ಧನೆಯ ತಾಣ ಗುರುಕುಲ,
ಉತ್ತರ ಕರ್ನಾಟಕದ ಟೀಚರ್ಸ್ಗಳೇ ಉತ್ತರ ಕರ್ನಾಟಕದ ಸ್ಟೂಡೆಂಟ್ಸ್ಗಳನ್ನ ಅಲ್ಲಿ ಇವಾಗ ಒಂದು ತಿಂಗಳಿಂದ ನಡ್ಸ್ಕೊಂಡು ಯಶಸ್ವಿಯಾಗಿ ಬಂದಿರ್ತಾರೆ. ಇದು ಒಂದು ನಮ್ಮ ಸಾಧನೆ.
ಸಂಗೀತ ಚಿಕಿತ್ಸೆಯ ಮೂಲಕ ಧ್ಯಾನ ಮಾಡಿರುವ ಕಲಾವಿದ,
ನನ್ನ ಜೀವನ ಸೌಂಡ್ ಹೀಲಿಂಗ್ ಅಂತ ಜೀವನ ಮಾಡ್ತಾ ಇದ್ದೀನಿ. ಬಹಳ ಖುಷಿಯಾಗಿದೆ. ಜೀವ ಇರೋವರೆಗೂ ಸಂಗೀತದಲ್ಲೇ ಇದ್ದು ಅದರಲ್ಲೇ ಜೀವನ ಮಾಡೋ ಮಾಡೋ ಒಂದು ಪ್ರೀತಿ ವಿಶ್ವಾಸದಿಂದ ನಾನು ಹೋಗ್ತಾ ಇದ್ದೀನಿ.
ಯಕ್ಷಗಾನ ನಾಡಿನ ಭರತನಾಟ್ಯ ಪ್ರತಿಭೆ, ವಿಶ್ವ ದಾಖಲೆ ಬರೆದ ದೀಕ್ಷಾ.
ನನ್ನ ಕ್ಲಾಸಸ್ಸಲ್ಲಿ ಬಡ ಮಕ್ಕಳಿಗಾಗಲಿ ಅವರಿಗೆ ಎಲ್ಲರಿಗೂ welcome ಇದೆ. ಆದಷ್ಟು ಮಕ್ಕಳಿಗೆ ಭರತನಾಟ್ಯಂ ಅಥವಾ ನಮ್ಮ ಕಲೆ, ನಮ್ಮ ಸಂಸ್ಕೃತಿಯನ್ನು ನಾನು ಹರಡಲಿಕ್ಕೆ ಇಷ್ಟಪಡ್ತೇನೆ.
ಹಾಗೂ ಗ್ರಾಮೀಣ ಮಹಿಳೆಯರ ಸಬಲೀಕರಣವೇ ಜನಸ್ತು ಧ್ಯೇಯ.
ಜನರೇಷನ್ ಇಂದ ಜನರೇಷನ್ಗೆ ಅಳಿಸೋ ಹೋಗ್ತಿರುವಂಥ ನಾಲೆಡ್ಜನ್ನು ಉಳಿಸ್ಕೊಳ್ಳೋಕೆ. ಈಗ ನಮಗೆ ತಾತನಿಗೆ ಬೇ ಜ್ಞಾನ ಇರುತ್ತೆ, ಅವರಪ್ಪನಿಗೆ ಬೇಕಿರಲ್ಲ, ಮತ್ತೆ ಮೊಮ್ಮಗನಿಗೆ ಬೇಕು ಅಂತ ಹುಡ್ಕೊಂಡು ಹೋದಾಗ ತಾತ ಇರಲ್ಲ. ಈ ಥರದ್ದು ಸುಮಾರಿದೆ. ಸೊ ಆ ಸುಮಾರುಗಳನ್ನ ಉಳಿಸ್ಕೊಂಡು ನಾವು ಬದುಕೋದು, ಒಂದು ಸಮುದಾಯಗಳು ಏನು ಸಸ್ಟೈನ್ ಆಗೋದು ತುಂಬ ಮುಖ್ಯ.
ಸುದ್ದಿ ಸೌರಭದ ನೂರ ಹದಿನೈದನೇ ಸಂಚಿಕೆ ಸೆಪ್ಟೆಂಬರ್ ಇಪ್ಪತ್ತೆಂಟರ ಭಾನುವಾರ ರಾತ್ರಿ ಎಂಟು ಮೂವತ್ತಕ್ಕೆ, ಮರುಪ್ರಸಾರ ಸೆಪ್ಟೆಂಬರ್ ಮೂವತ್ತರ ಮಂಗಳವಾರ ರಾತ್ರಿ ಏಳು ಮೂವತ್ತಕ್ಕೆ. ತಪ್ಪದೆ ವೀಕ್ಷಿಸಿ ಸುದ್ದಿ ಸೌರಭ.